Hi friends, very good morning. Once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಇವತ್ತಿನ ನನ್ನ ನವಗ್ರಹ ಪೂಜೆ ಸೆವೆನ್ನೇ ಡೇಸ್ನ ವ್ಲಾಗ್ನ ಶೇರ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಆ್ಯಸ್ ಯೂಶುವಲ್ ರೊಟೀನ್ ನಂದು, ಎರಡೂವರೆಗೆದ್ದು ಮನೆ ಕೆಲಸ ಮುಗಿಸಿ ಮನೇಲಿ ಪೂಜೆ ಮಾಡಿ ಅರಳಿಕಟ್ಟೆಗೆ ಬಂದು ಅರಳಿಕಟ್ಟೆ ಎಲ್ಲ ಪೂಜೆ ಮಾಡಿಸ್ಕೊಂಡು ಶನಿಮಾತ್ಮ ದೇವಸ್ಥಾನದಲ್ಲಿ ಎಳ್ಬತ್ತಿ ಎಲ್ಲ ಹಚ್ಚಿ ಅಲ್ಲೂ ಕೂಡ ಅರ್ಚನೆ ಮಹಾಮಂಗಳಾರತಿ ಎಲ್ಲ ತಗೊಂಡು ಆನ್ the way ಬರೋವಾಗ ನಮ್ಮನೆ ಹತ್ರ ಇರುವಂಥ ದೇವಸ್ಥಾನಕ್ಕೂ ಕೂಡ ಹೋಗಿ ಮಹದೇಶ್ವರ ಟೆಂಪಲ್ಗೆ ಒನ್ ಅವರ್ ವಾಕ್ಗೆ ಬಂದೆ.
ಗೈಸ್, ಮಾರ್ನಿಂಗ್ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಆರು ಗಂಟೆ, ಐದೂವರೆಗೆ ಬಂದೆ ವಾಕ್ಗೆ. ಇದು ನೈನ್ನೇ ರೌಂಡ್. ಇನ್ನು ಒನ್ ರೌಂಡ್ ಮಾಡಿದ್ರೆ ಮುಗೀತು. ಆ್ಯಸ್ ಯೂಶ್ವಲ್ ಎರಡೂವರೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ತನಿ ಎರೆದು ಅದೆಲ್ಲ ವಿಡಿಯೋ ನೀವು ನೋಡಿದ್ದೀರಾ. ಪೂಜೆ ಮಾಡಿಕೊಂಡು ಸೌಂಡು ಸೊ ಎಲ್ಲ ಮುಗಿಸ್ಕೊಂಡು ವಾಕಿಗೂ ಬಂದಾಯಿತು. ಇನ್ನು ಒಂದು ರೌಂಡ್ ಬ್ಯಾಲೆನ್ಸ್ ಇದೆ, ಮುಗಿಸ್ಬಿಟ್ಟು ಬೇಗ ಬೇಗ ಮನೆಗೆ ಹೋಗಬೇಕು. ಹೋಗಾದ್ಮೇಲೆ as usual breakfast. So video continue ಮಾಡ್ತೀನಿ, ನೋಡ್ತಾ ಇರಿ. ಆಯಿತು, ಮನೆಗೆ ಬರೋವಾಗ ಆನ್ the way ಹಾಲು ಇಸ್ಕೊಂಬಂದೆ. ಹಾಲು ಕಾಯೋಕ್ಕಿಟ್ಟೆ, ತುಂಬ ಚಳಿ ಆಗ್ತಾಯಿದೆ, ಕಾಫಿ ಕುಡಿಬೇಕು. ಸೊ ಬ್ರೇಕ್ಫಾಸ್ಟ್ ಏನು ಪ್ರಿಪೇರ್ ಮಾಡೋಣ ಅಂತ ರಾತ್ರಿಯೇ ಅವರೆಕಾಳನ್ನ ನೆನೆ ಹಾಕಿದ್ದೆ. ಎರಡರಿಂದ ಮೂರು ವಿಷಲ್ ಕೂಗಿಸ್ದೆ, ಚೆನ್ನಾಗಿ ಬೆಂದಿದೆ. ಸೊ ಸಿಂಪಲಾಗಿ ಚಿತ್ರಾನ್ನ ಮಾಡೋಣ ಅಂತ ಅಕ್ಕಿ ತೊಳೆದೆ. ಚಿತ್ರಾನ್ನ ಸುಮಾರು ವೆರೈಟಿಲಿ ಮಾಡ್ಬೋದು. ನಿಂಬೆಹಣ್ಣು ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ, ಈರುಳ್ಳಿ ಚಿತ್ರಾನ್ನ, ಈರುಳ್ಳಿಕಾಯಿ ಚಿತ್ರಾನ್ನ. ನಾನಿವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಸಾಲೆ ರುಬ್ಬಿ ಚಿತ್ರಾನ್ನ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಹೇಗೆ ಮಾಡ್ತೀನಿ, ಸಿಂಪಲಾಗಿ ಬೇಗ ಆಗುತ್ತೆ, ಈಸಿ ಕ್ವಿಕ್, ಮನೇಲಿ ಏನಿರುತ್ತೋ ಅದನ್ನೇ ಯೂಸ್ ಮಾಡಿ ಮಾಡೋಂಥದ್ದು. ಸೊ ಬನ್ನಿ ತೋರಿಸ್ತೀನಿ. ಸ್ವಲ್ಪ ಪೀನಟ್ ಕಡಲೆಕಾಯಿ ಬೀಜನ ಫ್ರೈ ಮಾಡ್ಕೊಂಬಿಡೋಣ. ಅಷ್ಟರಲ್ಲಿ ಮಸಾಲೆ ರುಬ್ಬಲಿಕ್ಕೆ ಒಂದು ಮಿಕ್ಸಿ ಜಾರ್ಗೆ ನಾಲ್ಕರಿಂದ ಐದು ಹಸಿರುಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಹುರ್ಗಡ್ಲೆ. ಹುರ್ಗಡ್ಲೆ ಆಪ್ಷನಲ್, ನಿಮ್ಗೆ ಬೇಕಿದ್ದರೆ ಹಾಕ್ಕೊಳ್ಳಿ. ನಾನು ಚೂರು ತೆಂಗಿನಕಾಯಿನ ಈ ಥರ ಪೀಸಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪೀಸ್ ಶುಂಠಿ ಕಟ್ ಮಾಡಿಕೊಂಡೆ, ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಈರುಳ್ಳಿ ಟೊಮೆಟೊ ಒಗ್ಗರಣೆಗೆ, ಮತ್ತು ಜೀರಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಮೆಣಸು, ಕಾಳು ಮೆಣಸು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮಸಾಲೆ ರುಬ್ಬಿ ಚಿತ್ರಾನ್ನ ಗೊಜ್ಜು ಮಾಡ್ತಾ ಇರೋದು ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಸ್ವಲ್ಪ ಜೀರಿಗೆ ಹಾಕೋತೀನಿ, ಒಂದೇ ಒಂಚೂರು ಮೆಣಸು ಹಾಕೋತೀನಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಸೇರಿಸಿ ನೀರು ಹಾಕೊಳ್ಳದೆ ರುಬ್ಕೋಬೇಕು, ಚೆನ್ನಾಗಿರುತ್ತೆ. ಡ್ರೈ ಡ್ರೈ ರುಬ್ಕೋಬೇಕು, ನೀರು ಹಾಕಬಾರ್ದು. ನೀರು ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಸ್ವಲ್ಪ ರುಬ್ಕೋತೀನಿ ಇದನ್ನೆಲ್ಲ.
ಮಸಾಲೆ ಕೂಡ ರುಬ್ಬಿದಾಯಿತು. ಈ ಥರ ರಫಾಗಿ ರುಬ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಫ್ಲೇವರು, ಗಮ್ಮಂತ ಬರ್ತಾಯಿದೆ. ಪುದೀನ ಇದ್ದಿದ್ರೆ ಪುದೀನ ಕೂಡ ಹಾಕೋಬೋದಾಗಿತ್ತು. ಸೊ ಬಾಣಲೆ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯಿಸ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಸಾಸಿವೆ, ಕರಿಬೇವು, ಮತ್ತು ಏನು ಉದ್ದಿನಬೇಳೆ, ಕಡಲೆಬೇಳೆ ಹೇಗೆ ಒಗ್ಗರಣೆ ಮಾಡ್ಕೋತೀವೋ ಅದೇ ಥರ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕಡಲೆಕಾಯಿ ಬೀಜ ಹುರಿದಿಟ್ಕೊಂಡಿದ್ದು ನಾನು ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ, ಯಾಕಂದರೆ ಮಕ್ಕಳಿಗೆ ಕಡಲೆಕಾಯಿ ಬೀಜ ಬಾಯಿಗೆ ಸಿಕ್ಕಿದ್ರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇದು ರೆಸಿಪಿ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ, ಗೊತ್ತಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಈ ಚಳಿಗೆ ಖಾರ ಖಾರವಾಗಿ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಆಲ್ರೆಡಿ ಹಾಕಿದ್ದೀವಿ ರುಬ್ಬಕ್ಕೆ. ಸೊ ನಾನು ಒಂದು ಎರಡು ಹಾಕೋತಾ ಇದ್ದೀನಿ ಅಷ್ಟೇ. ನೀವು ಖಾರ ತಿಂತೀರಾ ಅಂತಂದರೆ ಇನ್ನೊಂದೆರಡು ಹಾಕೊಳ್ಳಿ. ನಮ್ಮ ಮನೇಲಿ ಅಷ್ಟು ಯಾರೂ ಖಾರ ತಿನ್ನಲ್ಲ. ಸೊ ಮೀಡಿಯಮಾಗಿ ಒಂದೇ ಒಂದು ಆನಿಯನ್ ಕಟ್ ಮಾಡಿ ಹಾಕೊಂಡಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆ ನಾನು ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆಲ್ರೆಡಿ ಹಾಕ್ತಾಯಿದ್ದೀನಿ. ಸೊ ನೀವು ನೋಡಿ ಮಾಡಿ. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡೋದಿದ್ರೆ ಹಾಕ್ಬೋದು. ಅದು ಆರ್ಗ್ಯಾನಿಕ್ ಅಂತ ಇವಾಗೆಲ್ಲ ಅದೇ ಯೂಸ್ ಮಾಡ್ತಾರೆ. ಸೊ ಸ್ವಲ್ಪ ಟರ್ಮರಿಕ್, ಚಿತ್ರಾನ್ನ ಅಂದಮೇಲೆ ಟರ್ಮರಿಕ್ ಬೇಕೇ ಬೇಕು. ಬೇಕಿದ್ರೆ ಇದನ್ನು ವೈಟ್ ಕಲರಲ್ಲೂ ಕೂಡ ಮಾಡ್ಕೋಬೋದು, ಗ್ರೀನಿಶ್ ಕಲರ್ ಆಗುತ್ತೆ. ಬೇಕಿದ್ರೆ ಆ ಕಲರಲ್ಲೂ ಕೂಡ ಮಾಡ್ಕೋಬೋದು. ರೈಸ್ಗೂ ಕೂಡ ಇಟ್ಟಿದ್ದೀನಿ, ಒಂದೆರಡು ವಿಷಲ್ ಕೂಗಿದ್ರೆ ರೈಸು ಕೂಡ ರೆಡಿ ಆಗುತ್ತೆ. ಅಷ್ಟರಲ್ಲಿ ಇದನ್ನು ಬೇಗ ಬೇಗ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಿದ್ರೆ ನೀವು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಕುಟ್ಬಿಟ್ಟು ಹಾಕೋತಾರಲ್ಲ, ಹಾಗೂ ಹಾಕೋಬೋದು. ಸೊ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಸೊ ಜಜ್ಜಿಬಿಟ್ಟು ಹಾಕಿದ್ರೆ ಫ್ಲೇವರ್ ಬೇರೆ ಥರ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಈ ರೆಸಿಪಿ ನಮ್ಮಮ್ಮ ನಮ್ಮ ಅಜ್ಜಿಯಿಂದ ಕಲ್ತಿರೋಂಥದ್ದು, ತುಂಬ ಚೆನ್ನಾಗಿರುತ್ತೆ. ಏನೋ ಒಂಥರ ಟೇಸ್ಟು ಗೊತ್ತಾ, ನಿಜಕ್ಕೂ ತುಂಬ ಚೆನ್ನಾಗಿರುತ್ತೆ. ಮಾಡಿ ಖಂಡಿತ ಟ್ರೈ ಮಾಡಿ ತಿಂದು ನೋಡಿ, ಆಮೇಲೆ ನೀವೇ ನನಗೆ ಹೇಳ್ತೀರಾ ಹೇಗಿತ್ತು ಅಂತ. ಒಂದೇ ಒಂದು ಟೊಮೆಟೊ ಕೂಡ ಹಾಕೊಂಡಿದ್ದೀನಿ. ನೀವು ಬೇಕಿದ್ರೆ ಟೊಮೆಟೊನ ಸ್ಕಿಪ್ ಮಾಡ್ಬೋದು, ಬಟ್ ನಾನು ಒಂದು ಜಾಮ್ ಟೊಮೆಟೊ, ಹುಳಿ ಟೊಮೆಟೊ ಅಲ್ಲ, ಜಾಮ್ ಟೊಮೆಟೊನ ಹಾಕ್ಕೊಂಡು ಅದು ಚೆನ್ನಾಗಿ ಮೆತ್ತಗಾಗೋ ತನಕ ಬಾಡಿಸ್ಕೋಬೇಕು. ಫೈನಲಿ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಹಸಿ ಮಸಾಲೆ, ಕಾಯಿ, ಕಡಲೆ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಹಾಕಿ ಅದನ್ನು ಈಗ ಆ್ಯಡ್ ಮಾಡಿಕೊಂಡೆ. ಬೇಕಿದ್ರೆ ನೀವು ಒಂದು ಚೂರು ನೀರು ಹಾಕ್ಕೊಂಡು ತಿರುಬುಟ್ಟ ಹಾಕ್ಕೊಂಡು ಕುದಿಸ್ಕೋಬೋದು. ಸೊ ನಾನೇನು ನೀರು ಹಾಕಿಲ್ಲ, ನಾವೇನು ರುಬ್ಕೊಂಡಿದ್ವಿ ಅದನ್ನೇ ಗಟ್ಟಿ ಮಸಾಲೆ ಥರ ಹಾಕ್ಕೊಂಡಿದ್ದೀನಿ. ಘಮ್ ಅಂತಿದೆ ಮಾತ್ರ ನಿಜಕ್ಕೂ ಸ್ಮೆಲ್ಲು, ಅರೋಮಾ ತುಂಬ ಚೆನ್ನಾಗಿ ಬರ್ತಾಯಿದೆ. ಅದೊಂದು ಸ್ವಲ್ಪ ಕುದ್ದು ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಸೇರಿಸಿದ್ರೆ ಮುಗೀತು. ಅಷ್ಟರಲ್ಲಿ ನಾನು ಉಸ್ಲಿ ಮಾಡ್ಕೋಬೇಕು. ಸೊ ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ಗೆ. ಕಲರ್ ನೋಡಿ ಯಾವ ಥರ ಬಂದಿದೆ ಅಂತ. ಒಂದು ನಿಂಬೆಹಣ್ಣು ಫುಲ್ ಹಾಕೋತೀನಿ. ತುಂಬ ಚೆನ್ನಾಗಿದೆ ಟೇಸ್ಟ್ ವೈಸ್ ಮಾತ್ರ, ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿ ತುಂಬ ಚೆನ್ನಾಗಿದೆ. ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ. ನಾನು ಯಾವುದೇ ರೀತಿ ನೀರು ಹಾಕಿಲ್ಲ, ಒಂದೇ ಒಂದು ಚೂರು ನೀರು ಹಾಕಿ ತಿರುವಿ ಮಿಕ್ಸಿ ಜಾರ್ನ ಬಿಟ್ಕೊಂಡಿದ್ದಷ್ಟೇ. ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ. ರೈಸ್ ಆದಮೇಲೆ ರೈಸ್ನ ಮಿಕ್ಸ್ ಮಾಡಿ ಕಲಸಾದ್ಮೇಲೆ ತೋರಿಸ್ತೀನಿ. ಕುಕ್ಕರ್ ವಿಸಿಲ್ ಕೂಗೋಷ್ಟರಲ್ಲಿ ಸ್ವಲ್ಪ ಉಸ್ಲಿ ಮಾಡ್ಕೊಳ್ಳೋಣ. ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಅಷ್ಟೇ, ಸಿಂಪಲ್. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಬಿಟ್ಟು ಬೇಯಿಸ್ಕೊಂಡಿರೋ ಕಾಳು ಹಾಕಿದ್ರೆ ಮುಗೀತು, ಉಸ್ಲಿ ರೆಡಿ.
ಫೈನಲಿ ಉಸ್ಲಿ ಕೂಡ ಆಯಿತು. ಸ್ವಲ್ಪ ನಿಂಬೆಹಣ್ಣು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಮುಗೀತು. ಬೇಗ ಕ್ವಿಕ್ ಆಗಿ ವಿತಿನ್ ಫೈವ್ ಟೆನ್ ಮಿನಿಟ್ಸಲ್ಲಿ ಆಗ್ಬಿಡುತ್ತೆ ಬೇಯಿಸ್ಕೊಂಡ್ರೆ. ಸೊ ನಿಂಬೆಹಣ್ಣು ಹಾಕೋದು ಏನಕ್ಕೆ ಅಂತಂದರೆ ಟೇಸ್ಟ್ ಎನ್ಹಾನ್ಸ್ಗೋಸ್ಕರ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ, ಟೇಸ್ಟಿ, ಕ್ವಿಕ್ಕಾಗೂ ಕೂಡ ಆಗುತ್ತೆ. ನೋಡಿದ್ರೆ ಇಷ್ಟು ಬೇಗ ರೈಸು ಕೂಡ ಆಯಿತು. ಸೊ ಸತೀಶ್ಗೆ ಕಾಫಿ ಮಾಡ್ತಾ ಇದ್ದೀನಿ. ಇನ್ನು ಅಡುಗೆ ಮನೆ ಅವತಾರ ನೋಡಿ, ಎಲ್ಲ ಮತ್ತೆ ಕ್ಲೀನ್ ಮಾಡಬೇಕು.
ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಸತೀಶ್ ಕೂಡ ಬಂದರು. ಅವ್ರಿಗೂ ಕೂಡ ಒಂದು ಲೋಟ ಸ್ಟ್ರಾಂಗಾಗಿ ಕಾಫಿ ಮಾಡಿ ಕೊಟ್ಟೆ. ಅವರು ನಾನು ವಾಕ್ ಹೋಗಿ ಬರ್ತೀನಿ ಅಂತ ಹೇಳಿದ್ರು.
ಬಾಕ್ಸ್ಗೆ ಪ್ರೊಮೋ ಪೊಮಗ್ರೇನೇಟ್ ಹಾಕಿದ್ದೀನಿ ಇವತ್ತು. ಸ್ವಲ್ಪ ಸ್ನ್ಯಾಕ್ಸ್ ಮತ್ತು ನಮ್ಮ ಪುದೀನ ಚಿತ್ರಾನ್ನ ಅಥವಾ ಮಸಾಲೆ ಚಿತ್ರಾನ್ನ ಎಲ್ಲನೂ ಹಾಕಿ ಈ ಥರ ಡಬ್ಬಿ ರೆಡಿ ಮಾಡ್ತಾ ಇದ್ದೀನಿ. ಇನ್ನೆಲ್ಲ ಕೆಲಸ ಮುಗೀತು. ಸ್ವಲ್ಪ ಪಾತ್ರೆ ಎಲ್ಲ ತೊಳಿಬೇಕು, ಕಸ ಕೊಡಬೇಕು. ಇಷ್ಟು ಕೆಲಸ ಮುಗಿದ್ರೆ ಅಡುಗೆ ಮನೆ ಕೆಲಸ ಮುಗ್ದಾಗೆ. ಫೈನಲಿ ಅಡುಗೆ ಮನೆ ಎಲ್ಲ ಮತ್ತೆ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು, ಮತ್ತೆ ಸಿಂಕೆಲ್ಲ ಕ್ಲೀನ್ ಮಾಡಿ, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಉಸ್ಸಪ್ಪ, ಅವ್ರು ಇನ್ನೂ ಟ್ಯೂಷನಿಂದ ಬಂದಿಲ್ಲ ವಿಕಾಸು. ಅವಳಿಗೆ ತಿಂಡಿ ಕೊಟ್ಟಿದ್ದೀನಿ, ಅವಳಿಗಿನ್ನ ಜುಟ್ಟು ಕಟ್ಟಬೇಕು. ಇಲ್ಲಿ ಕುತ್ಕೊಂಡು ತಿಂತಾ ಇದೆಯಾ ಏನಕ್ಕೆ? ಅದೇನೋ ಅಳ್ಳಾಡ್ತಾ ಇಲ್ಲ, ತಿನ್ನು ಸುಮ್ಮನೆ. ಹುಟ್ಟಿರೋ ಹಲ್ಲು ಅಳ್ಳಾಡುತ್ತಾ? ಬಿದ್ದು ಹುಟ್ಟಿರೋ ಹಲ್ಲು ಅಳ್ಳಾಡುತ್ತಾ? ಅದೇನಾಗಿಲ್ಲ, ತಿನ್ನು ಬೇಗ, ಟೈಮ್ ಆಯಿತು ಸೆವೆನ್ ಫಾರ್ಟಿ ಫೈವ್. ಚೆನ್ನಾಯ್ತಾ? ತಿನ್ಕೊ ಮತ್ತೆ, ಚೆಲ್ತಾ ಇದೆಯಲ್ಲ ಕೆಳಗೆಲ್ಲ. ಅದೇನಾಗಿಲ್ಲ ತಿನ್ನು. ಅಳ್ಳ ಹುಟ್ಟು ಬಿದ್ದಿ ಹುಟ್ಟಿರೋ ಹಲ್ಲು ಅಳ್ಳಾಡಲ್ಲ, ತಿನ್ನು ಬೇಗ.
ಮಕ್ಕಳೆಲ್ಲ ತಿಂಡಿ ತಿಂದಾದಮೇಲೆ ಅವ್ರಿಗೆ ಜುಟ್ಟೆಲ್ಲ ಕಟ್ಟಿ ಅವರಿಬ್ರಿಗೂ ವ್ಯಾನ್ಗೆ ಕಳಿಸಾದ್ಮೇಲೆ ಸತೀಶ್ ವಾಕ್ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬಂದರು. ಅವ್ರಿಗೂ ಕೂಡ ತಿಂಡಿ ಕೊಟ್ಟಿದ್ದೀನಿ, ಅವರೆಕಾಳಿನ ಉಸ್ಲಿ ಮತ್ತು ಚಿತ್ರಾನ್ನ. ಅವ್ರಿಗೂ ತಿಂಡಿ ಕೊಟ್ಟು ನಾನು ಕೂಡ ತಿಂಡಿ ಹಾಕ್ಕೊಂಡು ಕೂತ್ಕೊಂಡೆ. ಚಿತ್ರಾನ್ನ ಮಾತ್ರ ಡಿಫ್ರೆಂಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮಧ್ಯ ಮಧ್ಯ ಈರುಳ್ಳಿ ಎಲ್ಲ ಬಾಯಿಗೆ ಸಿಗ್ತಾಯಿತ್ತು, ಒಂಥರ ಕ್ರಂಚಿಯಾಗಿತ್ತು, ಉಪ್ಪು ಖಾರ ಹುಳಿ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಸ್ ಯೂಶ್ವಲ್ ಸತೀಶ್ ಬೆಳಗ್ಗೆನೇ ಯಾವುದೇ ರೀತಿಯ ರೈಸ್ ಐಟಮ್ ತಿನ್ನೋದಿಲ್ಲ, ಬಟ್ ತುಂಬ ಇಷ್ಟಪಟ್ಟು ತಿಂದರು.
ಫ್ರೆಂಡ್ಸ್, ತಿಂಡಿ ಎಲ್ಲ ತಿಂದಾಯಿತು. ಒಂದು ಲೋಟ ಕಾಫಿ ಮಾಡಿ ಕುಡಿದು ಕೂತಿದ್ದು ಒಂದು ಐದು ಹತ್ತು ನಿಮಿಷ ಕಮೆಂಟ್ಗಳೆಲ್ಲ ರಿಪ್ಲೈ ಮಾಡ್ತಾಯಿದ್ದೆ. ಸೊ ಯಾರೋ ಒಬ್ಬರು ಹೇಳ್ತಾಯಿದ್ರು, ಇರೋ ಬರೋ ಕುಂಕುಮ ಎಲ್ಲ ನಿನ್ನ ಹಣೆಲೇ ಇದೆಯಲ್ಲ ತಾಯಿ ಅಂತ. ಕುಂಕುಮ ಹಾಕೊಂಡ್ರೆ ತಪ್ಪ? ಇದೇ ಕೆಲವೊಂದಷ್ಟು ಜನ ದುಬೈಗೆ ಹೋದಾಗಲೂ ದುಬೈ ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡಿದ್ದೀರ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾವ ಇಸ್ವಿಲಿದ್ದೀವಿ, ಟೂ ಝೀರೋ ಟ್ವೆಂಟಿ ಫೋರಲ್ಲಿದ್ದೀವಿ, ಇವತ್ತಿರ್ತೀವೋ ನಾಳೆ ಇರಲ್ವೋ ಗೊತ್ತಿಲ್ಲ. ಸೊ ಈ ಕಾಲು ಎಳೆಯೋದು, ಈ ಒಬ್ರನ್ನ ಬ್ಲೇಮ್ ಮಾಡೋದು, ಒಬ್ರ ಕೈ ಕಡೆ ಬೊಟ್ಟು ಮಾಡಿ ನೀನು ಹೀಗೆ, ನೀನು ಇದು ಮಾಡ್ತಾಯಿದ್ಯಾ, ನೀನು ಇದು ಹಾಗೆ ಹೀಗೆ ಅಂತ ಈ ಥರ ಬ್ಲೇಮ್ ಮಾಡಿ ಮಾತಾಡೋದನ್ನು ಫಸ್ಟು ನಿಲ್ಲಿಸಿ. ನೀವು ಒಬ್ರ ಕೈಗೆ ಈ ಥರ ಬೆಟ್ ಮಾಡಿ ಪಾಯಿಂಟೆಟ್ ಮಾಡಿ ಮಾತಾಡಿದ್ರೆ ಮಿಕ್ಕಿರೋ ಫೋರ್ ಫಿಂಗರ್ಸು ನಮ್ಮನ್ನೇ ತೋರಿಸ್ತಾ ಇರುತ್ತೆ. ಸೊ ಇದೆಲ್ಲ ಬಿಟ್ಟಾಕಿ life is short, make is sweet ಅಂತ ನಾನು ಹೇಳಬೇಕು. ಅಡುಗೆ ಮಾಡಬೇಕು, ನಮ್ಮ ಹೌಸ್ ವೈಫ್ಗಳ ಪರಿಸ್ಥಿತಿ ಬೆಳಗ್ಗೆ ಆಯಿತು ಅಂದರೆ ಏನಪ್ಪ ತಿಂಡಿ, ಮಧ್ಯಾಹ್ನ ಆಯಿತು ಅಂದರೆ ಏನಪ್ಪ ಸಾಂಬಾರು. ಸೊ ಹುಳ್ಳಿಕಾಳಿದೆ, ಅದನ್ನೆಲ್ಲ ಕ್ಲೀನ್ ಮಾಡಿಟ್ಟೆ. ಅದನ್ನು ಹುರಿದ್ಬಿಟ್ಟು ಹುಳ್ಳಿಕಾಳು ಹುಳಿ ಅಥವಾ ಹುಳ್ಳಿ ಸಾಂಬಾರು, ಹುಳ್ಳಿ ಖಾರ ಅಂತಲೂ ಕರೀತಾರೆ ಸ್ವಲ್ಪ ಜನ. ಸೊ ಹುಳಿ ಸಾರು, ಹುಳ್ಳಿ ಖಾರ ಎಲ್ಲ ಹಾಕಿ ಆಲೂಗಡ್ಡೆ ಬದನೆಕಾಯಿ ಹಾಕಿ ಹುಳಿ ಬಿಟ್ಟು ಮಾಡ್ತೀವಲ್ಲ ಹುಳಿ ಖಾರ, ಆ ಸಾಂಬಾರು ಮಾಡೋಣ ಅಂತ ಸಿಂಪಲ್ಲಾಗಿ ನಾನು ಹೇಗೆ ಮಾಡ್ತೀನಿ ಕ್ವಿಕ್ಕಾಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಕೆಲಸ ಕೆಲಸ ಕೆಲಸ, ಕೈ ಎಲ್ಲ ಗಾಯ ಗಾಯ ಗಾಯ. ಸೊ ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ಸ್ವಲ್ಪ ಪಾರ್ಸಲ್ ಕೂಡ ಬಂದಿದೆ, ಏನಂತ ಗೊತ್ತಿಲ್ಲ, ಏನು ಬುಕ್ ಮಾಡಿದ್ದೆ ಅಂತಲೂ ಗೊತ್ತಿಲ್ಲ, ಮರ್ತ್ಬಿಟ್ಟಿದ್ದೀನಿ. ಸುಮಾರು ದಿನ ಆಯಿತು, ತುಂಬ ಡಿಲೇ ಆಯಿತು. ಎರಡು ಬಂದಿದೆ, ಓಪನ್ ಮಾಡಬೇಕು. ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ, ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ. ಸುಮಾರು ವೆರೈಟೀಲಿ ಮಾಡ್ಬೋದು, ಎಲ್ಲನೂ ಕಲಿಸ್ಬಿಟ್ಟು ಒಟ್ಟಿಗೆ ಕುಕ್ಕರಲ್ಲಿ ಕೂಗಿಸ್ಬೋದು. ಬಟ್ ನಾನು ಇವತ್ತೆಲ್ಲ ಒಗ್ಗರಣೆ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹುಳ್ಳಿಕಾಳನ್ನ ಚೆನ್ನಾಗಿ ಹುರಿದ್ಬಿಟ್ಟು ಸ್ವಲ್ಪ ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮೆತ್ತಗಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ತುಂಬ ಇಷ್ಟ ಸತೀಶ್ಗೂ ಅಷ್ಟೇ, ಎಸ್ಪೆಷಲಿ ಕಾಳುಗಳಂದರೆ ಪ್ರಾಣ ಅವ್ರಿಗೆ. ಅದರಲ್ಲೂ ಹುಳ್ಳಿಕಾಳು ಅಂದರೆ ಸು ತುಂಬ ಇಷ್ಟ. ಈ ಹುಳ್ಳಿ ಸಾಂಬಾರು ಅಂದರೆ ಇನ್ನೂ ಇಷ್ಟ. ಸೊ ನಾನು ಹೇಗೆ ಕ್ವಿಕ್ಕಾಗಿ ಮಾಡ್ತೀನಿ ಬನ್ನಿ ತೋರಿಸ್ತೀನಿ. ಈ ಥರ ಹುಳ್ಳಿ ಖಾರ ಸಾಂಬಾರು ತುಂಬ ವೆರೈಟೀಲಿ ಮಾಡ್ಬೋದು. ಬಟ್ ನಾನು ಇವತ್ತೊಂಥರ ಎಲ್ಲ ಒಗ್ಗರಣೆಗೆ ಹಾಕಿ ಮಾಡೋಣ ಅಂತ. ಒಂದೇ ಒಂದು ಆಲೂಗಡ್ಡೆ ಬದನೆಕಾಯಿ ಇತ್ತು. ಸೊ ಚಳಿಗಾಲ ಅಲ್ವಾ, ಆಲೂಗಡ್ಡೆ ಜಾಸ್ತಿ ಯೂಸ್ ಮಾಡಬಾರ್ದು. ಎಲ್ಲ ಹಾಕಿ ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ತೊಳ್ಕೊತಾ ಇದ್ದೀನಿ. ಒಂದು ಈರುಳ್ಳಿ ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ, ಒಗ್ಗರಣೆಗೆ ಹಾಕೊಂಡಿದ್ದೀನಿ. ಸಾಸಿವೆ ಬೆಳ್ಳುಳ್ಳಿ ಚೆನ್ನಾಗಿ ರೋಸ್ಟ್ ಆಗೋ ತನಕ ಒಂದೆರಡು ಕರಿಬೇವು, ಒಂದೆರಡು ಒಣಮೆಣ್ಸಿನ್ಕಾಯಿ. ಸೊ ಈ ಟೈಮಲ್ಲಿ ಈರುಳ್ಳಿ ಟೊಮೆಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಹುರಿದು ತೊಳೆದು ಇಟ್ಕೊಂಡಿರುವಂಥ ಹುರುಳಿಕಾಳನ್ನ ಆ್ಯಡ್ ಮಾಡಿಕೊಂಡೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ಈ ಸಾಂಬಾರು ತುಂಬ ಇಷ್ಟ. ಎಷ್ಟು ಜನ ಗೊತ್ತೋ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೆ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲಕ್ಕೆ ಹುರುಳಿಕಾಳು ಹೀಟ್ ಅಂತಾರೆ, ಸೊ ಹಾಗಾಗಿ ಹುರುಳಿಕಾಳು. ಈ ಸಾಂಬಾರಿಗೆ ಮೇಯ್ನ್ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹುಣಸೆಹಣ್ಣು. ಹುಣಸೆಹಣ್ಣನ್ನು ಸ್ವಲ್ಪ ಬಿಸಿನೀರಲ್ಲಿ ನೆನೆ ಹಾಕಿದ್ದೀನಿ. ಇದು ಚೆನ್ನಾಗಿ ಹುರಿಬೇಕು. ರೈಸ್ಗೂ ಕೂಡ ಇಟ್ಟೆ, ಮುದ್ದೆ ಮಾಡಬೇಕು. ಸತೀಶ್ ಇಲ್ಲ, ಮಾರ್ಕೆಟ್ಗೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಮುದ್ದೆ ಮಾಡೋವಂಥದ್ದು. ಏನು ಆಲೂಗಡ್ಡೆ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಮಾಡಿದಂಥ ಸಾಂಬಾರು ಪುಡಿ ಅಥವಾ ತಿಳಿ ಸಾರು ಪುಡಿ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲರಿಗೂ ಗೊತ್ತಿರುತ್ತೆ, ಸಿಂಪಲ್ ಸಾಂಬಾರು. ಸೊ ಟ್ರೈ ಮಾಡಿ, ಗೊತ್ತಿಲ್ಲ ಅಂತ ಅಂತಂದರೆ ಈಸಿಯಾಗಿ ಬೇಗ ಕ್ವಿಕ್ಕಾಗಿ ಕೂಡ ಆಗುತ್ತೆ. ಸ್ವಲ್ಪ ಇದನ್ನೆಲ್ಲ ಕಿವುಚ್ಕೊಂಡ್ಬಿಡ್ತೀನಿ. ಇದು ಪಾರ್ಸಲ್ಲು ಇನ್ನೂ ಓಪನ್ ಮಾಡಿ ನೋಡಿಲ್ಲ, ಕಣ್ಮುಂದೆನೇ ಇಟ್ಕೊಂಡಿದ್ದೀನಿ, ಮರ್ತ್ಬಿಡ್ತೀನಿ ಅಂತ. ಸಾಂಬಾರ್ಗೆ ಇಟ್ಬಿಟ್ಟು ಆಮೇಲೆ ಪಾರ್ಸಲ್ ಓಪನ್ ಮಾಡೋಂಥದ್ದು. ಸ್ವಲ್ಪ ನಾನು ನೀರು ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹೆಚ್ಚಿಸ್ಕೊಂಡು ಸ್ವಲ್ಪ ಕಾಯಿ ತುರಿನ ಉದುರಿಸ್ಕೋತೀನಿ ಅಷ್ಟೇ, ಬೇರೆ ಏನು ಆ್ಯಡ್ ಮಾಡಲ್ಲ. ವಿತಿನ್ ಫೈವ್ ಟೆನ್ ಮಿನಿಟ್ಸಲ್ಲಿ ಸಾಂಬಾರು ರೆಡಿಯಾಗುತ್ತೆ. ನಾನು ಯಾವುದೇ ರೀತಿ ಮಸಾಲೆ ಗಿಸಾಲೆ ಏನೂ ಹಾಕಿಲ್ಲ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬಿಡ್ತೀನಿ ಈ ಟೈಮಲ್ಲೇ. ಫ್ಲೇವರ್ ಗಮ್ ಅಂತ ಇದೆ. ಸೊ ಇದು ಒಂದು ಕುದಿಲಿ. ನನ್ನ ಕನ್ಸಿಸ್ಟೆನ್ಸಿ ಸಾಂಬಾರು ಎಷ್ಟಕ್ಕೆ ಬೇಕೋ. ನಮ್ಮ ಮನೇಲಿ ಸಾಂಬಾರು ಖಾಲಿ ಆಗೋದಿಲ್ಲ, ಸೊ ಜಾಸ್ತಿ ಸಾಂಬಾರು ಯೂಸ್ ಆಗೋದಿಲ್ಲ. ಈ ಥರ ಸಾಂಬಾರು ಹುಳ್ಳಿ ಬ ಆಲೂಗಡ್ಡೆ ಬದನೆಕಾಯಿ ಹಾಕ್ತಾರ, ಬರೀ ಹುಳ್ಳಿಕಾಳು ಹಾಕಿ ಮಾಡಿ ಕೊಟ್ಟರೆ ನಿಜಕ್ಕೂ ಓಪನ್ ಆಗಿ ಹೇಳ್ಕೊತೀನಿ, ಸತೀಶು ಟೂ ದಿವಸ ಎರಡು ದಿವಸ ತಿಂತಾರೆ ಈ ಸಾಂಬಾರು. ನಿಜಕ್ಕೂ ತುಂಬ ಇಷ್ಟಪಡ್ತಾರೆ. ಸೊ ಅವ್ರಿಗೆ ಈ ಥರ ಬರೀ ಕಾಳು ಮಾತ್ರ ಹಾಕಿ ಈ ಥರ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಕೆಲವೊಂದಷ್ಟು ಜನ ಇದೇ ಸಾಂಬಾರಿಗೆ ಅವರೆಕಾಳನ್ನ ಹುರಿದ್ಬಿಟ್ಟು ಹಾಕೋತಾರೆ. ಸೀಗಡಿ ಕರ್ಮೀನು ಅಂತ ಸಿಗುತ್ತೆ, ಅದನ್ನು ತಿನ್ನೋರು ಕೂಡ ಆ್ಯಡ್ ಮಾಡ್ಕೋತಾರೆ. ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ಹುರ್ಖಾರ ಸಾರು, ಅವರೆಕಾಳು ಕರ್ಮೀನು ಸಾರು ಅಂತಾನೂ ಕರಿಬೋದು. ಸೇಮ್ ಇಂಗ್ರೀಡಿಯೆಂಟ್, ಅವರೆಕಾಳು ಹಾಕೊಳ್ಳೋದು, ಸೀಗಡಿ ಕರ್ಮೀನು ಹಾಕೊಳ್ಳೋದು ಅಷ್ಟೇ. ಇದು ಒಂದು ಕುದಿ ಕುದಿಲಿ. ಇದು ಮಳ್ತಾ ಇದೆ. ಇದಕ್ಕೆ ನಿಟ್ಟು ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ ಹಾಕಿಸ್ತೀನಿ. ಸೊ ಸಾಕು, ಯಾಕಂದರೆ ಎಲ್ಲ ಬೆಂದು ಕಲಸೋಗ್ಬಿಡುತ್ತೆ. ಒಂದೇ ಒಂದು ವಿಷಲ್ ಹಾಕಿಸ್ತೀನಿ, ಯಾಕಂದರೆ ಹುಳ್ಳಿಕಾಳು ಬೇಯಬೇಕಲ್ವ, ಹಾಗಾಗಿ. ತುಂಬ ಚೆನ್ನಾಗಿದೆ ಅರೋಮಾ ಮಾತ್ರ, ತುಂಬ ಚೆನ್ನಾಗಿ ಗಮ್ ಅಂತ ಬರ್ತಾ ಇದೆ. ರೈಸ್ಗೂ ಕೂಡ ಹಿಟ್ಟಾಯಿತು. ಮುದ್ದೆ ಸತೀಶ್ ಬಂದಮೇಲೆ ಮಾಡ್ತೀನಿ. ಬಿಸಿನೀರು ಕೂಡ ಕಾಯಿಸ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗ್ದಿದೆ. ಆಗಿಂದಾಗಲೇ ಅಡುಗೆ ಮನೆ ಏನು ಎಲ್ಲ ಗಬ್ ಮಾಡಿಕೊಂಡೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಕೂಡ ಎಲ್ಲ ಅಲ್ಲಲ್ಲೇ ತೊಳ್ಕೊಂಬಿಡ್ತೀನಿ. ನಾನು ಏನೂ ಬ್ಯಾಲೆನ್ಸ್ ಉಳಿಸ್ಕೊಳ್ಳೋದಿಲ್ಲ. ಯಾವಾಗಲೂ ನನಗೆ ಈ ಥರನೇ ನೀಟಾಗಿರಬೇಕು. ಅಡುಗೆ ಮನೆ ಚೆನ್ನಾಗಿದ್ದರೆ ಮನಸ್ಸು ಕೂಡ ಖುಷಿಯಾಗುತ್ತೆ. ಸೊ ಈ ಪಾರ್ಸೆಲ್ <laughs> ಬನ್ನಿ ಓಪನ್ ಮಾಡಿ ತೋರಿಸ್ತೀನಿ, ಏನು ಬುಕ್ ಮಾಡಿದ್ದೀನಿ, ಏನು ಬಂದಿದೆ ಅಂತ. ಇದು ಒಂದು ಕುರ್ತಾ ಅನ್ಕೋತೀನಿ, ಕುರ್ತಾ ಟಾಪು, ಕಾಟನ್ ಒನ್ನು. ಸೊ ಈ ರೀತಿ ಇದೆ, ಕೆಳಗಡೆ ಫುಲ್ಲು ಪ್ಲೇನ್ ಇದೆ, ಕಾಟನ್ನು. I think ಇದು ಟೂ ನೈಂಟಿ ನೈನ್ ಏನೋ. ಹೀಗೆ ಸ್ಕ್ರೋಲ್ ಮಾಡೋವಾಗ ನೋಡಿದೆ. ರೆಗ್ಯುಲರಾಗಿ ಈ ಟೆಂಪಲ್ ಗಿಂಪಲ್ ದೇವಸ್ಥಾನ ಮನೆ ಹತ್ರ ಹಾಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಬುಕ್ ಮಾಡಿದೆ. ಓಕೆ ಓಕೆ, ಅಷ್ಟೇನು ಇಷ್ಟ ಆಗಲಿಲ್ಲ, ಫೋಟೋ ನೋಡಿದಷ್ಟು ಖುಷಿ ಆಗಲಿಲ್ಲ. ಟೂ ನೈಂಟಿ ನೈನ್ ಅಲ್ವಾ, ಇರಲಿ ಪರವಾಗಿಲ್ಲ ಬಿಡಿ. ಸೊ ಇನ್ನೊಂದಿದೆ, ಇನ್ನೊಂದು ಓಪನ್ ಮಾಡ್ತೀನಿ. ಇದು ಒಂದು ಅನಾರ್ಕಲಿ ಟಾಪೆ. ಕಲರ್ ಇಷ್ಟ ಆಯಿತು ನನಗೆ. ಕಲರ್ ನಾನಿದು ಫ್ಲಿಪ್ಕಾರ್ಟಿಂದ ತರಿಸಿದ್ದೀನಿ, ಡಬಲ್ ಎಕ್ಸ್ ಎಲ್ ತರಿಸಿದ್ದೀನಿ, ಯಾಕಂದರೆ ಸಿಂಕ್ ಆಗಿಬಿಡುತ್ತೆ ಅಂತ. ಫುಲ್ ಹಾಮ್ ಇದೆ ಸ್ಲೀವ್ಸು, ಈ ಥರ ಇದೆ ಸ್ಲೀವ್ಸು, ಫುಲ್ ಹಾಮು. ಸೊ ಏನು ಡಿಸೈನ್ ಏನಿಲ್ಲ, ಪ್ಲೈನ್ ಮನೆ. ಅದೇ ಟೆಂಪಲ್ಗೆ ಈ ಥರ ಎಲ್ಲರೂ ಹೋದಾಗ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಬುಕ್ ಮಾಡಿರೋಂಥದ್ದು. ಈ ನಡುವೆ ನನಗೆ ಈ ಥರ ಚುಚ್ಚೋದು, ಈ ಜಿಗಿ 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 ಅನ್ಸೋದು, ಆ ಥರದ್ದು ಯಾವುದೂ ಇಷ್ಟ ಆಗ್ತಾಯಿಲ್ಲ. ಇದು ಲ್ಯಾವೆಂಡರ್ ಕಲರ್, ಮಲ್ಟಿ ಕಲರ್. ಇದು ಮೇಲೆ ಒಂದು ಲ್ಯಾವೆಂಡರ್ ಕಲರು, ಕೆಳಗಡೆ ಒಂದು ಡಾರ್ಕ್ ಕಲರ್. ಇದು ಒಂದು ಇಷ್ಟ ಆಯಿತು, ಸೊ ಹಾಗಾಗಿ ಬುಕ್ ಮಾಡಿದ್ದೆ. ಯಾವುದು ಬಂದಿದೆ ಅಂತಲೇ ಗೊತ್ತಿರಲಿಲ್ಲ ಆ್ಯಕ್ಚುಲಿ ನನಗೆ. ಇದು ಟೂ ನೈಂಟಿ ನೈನ್ ಅನ್ಕೋತೀನಿ, I think. S, ಎರಡು ಟೂ ನೈಂಟಿ ನೈನೇ. ತುಂಬ ಚೆನ್ನಾಗಿದೆ ಬಟ್ಟೆ, ಅಂದರೆ ಕಾಟನ್ ಅಲ್ವಾ, ಸೊ ಹಾಗಾಗಿ ಎರಡು ಪರವಾಗಿಲ್ಲ. ಇದರಲ್ಲಿ ಸ್ವಲ್ಪ ಇಷ್ಟ ಆಯಿತು ಇದು ನನಗೆ. ಅದು ಓಕೆ ಓಕೆ, ಪರವಾಗಿಲ್ಲ. ನೋಡಿ, ಇದೆರಡು ಇಲ್ಲೇ ಇದೆ.
ಸೊ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡಬೇಕು. ಎಡಿಟಿಂಗ್ ಮಾಡೇ ಇಲ್ಲ ವೀಡಿಯೋ, ಅಲ್ಲೇ ಬ್ಯಾಲೆನ್ಸ್ ಉಳಿಸ್ಕೊಂಡ್ಬಿಟ್ಟಿದ್ದೀನಿ. ಒಂದು ವಿಷಲ್ ಕೂಗಿಸ್ತೀನಿ, ಇನ್ನು ವಿಷಲ್ ಕೂಗಬೇಕು. ಊಟ ಮಾಡುವಾಗ ಸಿಗ್ತೀನಿ, ಸ್ಟೇ ಟ್ಯೂನ್.
ನೋಡಿ ಫ್ರೆಂಡ್ಸ್, ಟೈಮ್ ನಿಮಗೆ ಕಾಣಿಸ್ತಾ ಇರ್ಬೋದು, ಮಧ್ಯಾಹ್ನ ಮೂರು ಕಾಲು. ಇಷ್ಟೊತ್ತಾಯಿತು ನನ್ನ ಎಡಿಟಿಂಗ್ ಕೆಲಸ ಮುಗಿಸೋ ಅಷ್ಟರಲ್ಲಿ. ಕಣ್ಣು ತುಂಬ ಎಳೀತಾ ಇದೆ, ತುಂಬ ನಿದ್ದೆ ಬರ್ತಾ ಇದೆ. ಬಟ್ ಆದರೂ ಕೂಡ ಮಲ್ಕೊಂಡಿಲ್ಲ. ಇವಾಗ ಊಟ ಹಾಕೊಂಡು ಕೂತಿದ್ದೀನಿ ತಟ್ಟೆಗೆ. ಕಾದು ಕಾದು ಸಾಕಾಯಿತು, ಬರ್ತಾರೇನೋ ಸತೀಶ್ ಬರ್ತಾರೇನೋ ಅಂತ. ಸೊ ಮಾರ್ಕೆಟ್ಗೆ ಹೋಗಿದ್ದಾರೆ ಅವರಿಂದ, ಅಲ್ಲಿಂದ ಯಾವುದೋ ಪಾರ್ಟಿ ಮನೆ ಹೋಗ್ಬೇಕಂತೆ, ಇನ್ನೂ ಬಂದಿಲ್ಲ. ನೀನು ಊಟ ಮಾಡು ಅಂತ ಇವಾಗ ಕಾಲ್ ಪಿಕ್ ಮಾಡಿ ಹೇಳಿದ್ರು. ಸೊ ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಹಾಗಾಗಿ ನಾನು ಊಟ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಿದರೆ ತುಂಬ ಚೆನ್ನಾಗಿರ್ತಾಯಿತ್ತು. ಬಿಸಿ ಬಿಸಿ ಮುದ್ದೆ, ಚಳಿ ಚಳಿ, ತುಂಬ ಚಳಿ ಚಳಿ. ಸೊ ವಾವ್, ಸಕ್ಕತ್ತಾಗಿದೆ. ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದೆ. ಸೊ ಬೇಗ ಬೇಗ ಊಟ ಮುಗಿಸಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸಂಜೆ ಟೈಮ್ ಬಂದು ನಾಲ್ಕು ಗಂಟೆಗೆ ಹತ್ತು ನಿಮಿಷ ಇದೆ. ಪೋರ್ಟಿಕೋ ಎಲ್ಲ ತೊಳೆದು ನೀಟಾಗಿ ಗಿಡಕ್ಕೆ ಪಾಟ್ಗೆಲ್ಲ ನೀರು ಹಾಕಿ ಒರೆಸಿದೆ ನೀಟಾಗಿ. ಯಾಕಂದರೆ ತುಂಬಾ ಚಳಿ ಇದೆ, ತಣ್ಣೀರು ಮುಟ್ಟಕ್ಕೆ ಆಗ್ತಾಯಿಲ್ಲ ಕೈಯಲ್ಲಿ. ಅರೌಂಡ್ ಏಯ್ಟ್ ಡೇಸ್ ಆಗಿತ್ತು ಅನಿಸುತ್ತೆ ನನ್ನ ಹೇರ್ಗೆ ಆಯಿಲ್ ಅಪ್ಲೈ ಮಾಡಿ. ಸೊ ನೀಟಾಗಿ ಹರಳೆಣ್ಣೆ ಎಲ್ಲ ಕಾಯಿಸಿ, ಕೋಕೋನಟ್ ಆಯಿಲ್ ಮತ್ತು ಹರಳೆಣ್ಣೆ, ಕ್ಯಾಸ್ಟ್ರಾಲ್ ಆಯಿಲ್ ಎಲ್ಲನೂ ಬುಡಕ್ಕೆಲ್ಲ ಹಚ್ಚಿ, ಸ್ವಲ್ಪ ಡ್ಯಾಂಡ್ರಫ್ ಆಗಿಬಿಟ್ಟಿದೆ ಡೈಲಿ ತಲೆ ಸ್ನಾನ ಮಾಡಿ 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 ಮಾಡಿ. ಸೊ ಹಾಗಾಗಿ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿದ್ದೀನಿ. ಮತ್ತೆ ನಾಳೆ ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಬೇಕು. ಸುಮಾರು ಜನ ಕೇಳ್ತಾ ಇದ್ರಿ, ಎಸ್ ಎಸ್ ನಿಮಗೆ ಗ್ರೇ ಹೇರ್ಸ್ ಇಲ್ವಾ, ಅಥವಾ ನಿಮ್ಮ ಕೂದಲು ಒಂದು ಮಟ್ಟಕ್ಕೆ ನನ್ನ ಕೂದಲು ತುಂಬಾ ಚೆನ್ನಾಗಿತ್ತು ಹೇಳಬೇಕು ಅಂದರೆ. ಇದು ನನ್ನ ಮಮ್ಮಿಯಿಂದ ನನಗೆ ಸಿಕ್ಕಿರೋಂಥ ಅದ್ಭುತವಾದ ಗಿಫ್ಟ್ ಅಂತ ಹೇಳೋಕ್ಕೆ ತುಂಬ ಖುಷಿ ಪಡ್ತೀನಿ. ಅಮ್ಮಂದು ಅಷ್ಟೇ ತುಂಬ ಚೆನ್ನಾಗಿತ್ತು. ಈ ನಡುವೆ ಸ್ವಲ್ಪ ಹೇರ್ ಫಾಲ್ ಆಗ್ತಾ ಇದೆ ಅಮ್ಮಂದು. ನಂದು ಅಷ್ಟೇ ಗಾಯ್ಸ್, ಮದುವೆಗಿಂತ ಮುಂಚೆ ಆಗಿರ್ಬೋದು ಅಥವಾ ಮದುವೆ ಆದಮೇಲೆ ಕನ್ಸೀವ್ ವಿಕ್ಕಿ ಪ್ರೆಗ್ನೆನ್ಸಿಲಿ, ಚಾರು ಪ್ರೆಗ್ನೆನ್ಸಿಲಿ ತುಂಬ ಚೆನ್ನಾಗಿತ್ತು ನನ್ನ ಕೂದಲು. ಇವಾಗ ಹಳೆ ಮನೆಯಿಂದ ಹೊಸ ಮನೆಗೆ ಶಿಫ್ಟ್ ಆದಮೇಲೆ solar water, heater water, geyser water ಎಲ್ಲ ಹಾಕಿ ಹಾಕಿ ಸ್ವಲ್ಪ ಹೇರ್ ಫಾಲ್ ಆಗಿದೆ. ಸೊ ಎಲ್ಲ ಕೇಳ್ತಾ ಇರ್ತೀರಾ ನಿಮ್ಮ ಹೇರ್ ಕೇರ್ ರೊಟೀನ್ ಮಾಡಿ, ಹೇರ್ ಕೇರ್ ಹೇಗೆ ನಿಮ್ಮ ಹೇರ್ನ ಮೇಂಟೈನ್ ಮಾಡ್ತೀರಾ ಅಂತ. ಅದಕ್ಕೆ ನಾನು ಸಪ್ರೇಟ್ ವ್ಲಾಗಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚಳಿ ಇರೋ ಕಾರಣ ಮುಖ ಇವಾಗ ಸಂಜೆ ತೊಳಿತೀನಲ್ವ, ಹಾಗಾಗಿ ಮುಖಕ್ಕೆಲ್ಲ ನೀಟಾಗಿ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡಿದ್ದೀನಿ ನೋಡಿ. This is my natural skin ಅಥವಾ ನ್ಯಾಚುರಲ್ ಸ್ಕಿನ್ ಟೋನ್. ನಾನು ಯಾವುದೇ ರೀತಿ ಫಿಲ್ಟ್ರ್ ಹಾಕಿ ಅದು ಇದು ಮಾಡೋಂಗಿದ್ರೆ ಕೈ ಒಂದು ಕಲರ್, ಮುಖ ಒಂದು ಕಲರ್ ಕಾಣಿಸ್ಬೋದು ನಿಮಗೆ. ನೋಡಿ, ನನ್ನ ಸ್ಕಿನ್ ಟೋನ್ ಯಾವುದು ಅಂತ ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬ ಉರಿತಾ ಇದೆ. ದೊಡ್ಡ ಗಾಯಗಳು ಅಷ್ಟು ಪೇಯ್ನ್ ಕೊಡೋದಿಲ್ವಂತೆ, ಈ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಗಾಯಗಳೇ ತುಂಬ ಪೇಯ್ನ್ ಕೊಡ್ತಾವಂತೆ. ಏನಂತೀರಾ? ನಿಜ ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಹಾಲು ಕಾಯಕ್ಕಿಟ್ಟು ಕಾಫಿ ಮಾಡಿದ್ದೀನಿ, ಕಾಫಿ ಕುಡಿಬೇಕು. ಸುಮಾರು ಜನ ಕೇಳ್ತಾ ಇರ್ತೀರಾ, ಮೇಕಪ್ ರಾಣಿ ಮೇಕಪ್ ರಾಣಿ, ಇಷ್ಟು ಮಕ್ಕಳಾಗಿದ್ದಾವೆ, ಎಷ್ಟು ಮಕ್ಕಳಾಗಿದ್ದಾವೆ, ಇಷ್ಟು ಏಜ್ ಆಗಿದೆ ಅಂತ. So coffee lover, I am a big coffee lover. Coffee lovers ಎಲ್ಲ ಸೇ ಹಾಯ್.
ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅನ್ನೋರೆಲ್ಲ ಅಂದ್ಕೊಳ್ಳಿ, don't bother about that all nonsense. Okay, be happy. Happy ಅಲ್ವಾ? Happy new year, so be happy.
Time ಹೇಗೆ ಹೋಗ್ತಾ ಇದೆಯೋ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ದಿನಗಳು ಹೇಗೆ ಉರುಳ್ತಾ ಇದೆ ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಆವಾಗಲೇ ನೋಡಿ ನೋಡ್ತಾ ಸಂಜೆ ಆಗೋಯ್ತು. ಮಕ್ಕಳು ಸ್ಕೂಲಿಂದ ಬಂದರು. ಅವನು ಮಮ್ಮಿ ಗಾಡಿ ಕೊಡು ಒಂದು ರೌಂಡ್ ಅಂತ ತುಂಬ ಹಠ ಮಾಡ್ತಾ ಇದ್ದ. ನಾನು ಕೀ ಕೊಡ್ತಾ ಇರಲಿಲ್ಲ. ಅಷ್ಟರಲ್ಲಿ ನನ್ನ ಮಗಳಿಗೂ ಕೂಡ ಎಣ್ಣೆ ಹಾಕಿದೆ. ಮತ್ತೆ ಸಂಜೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಅವ್ರಿಗೆ ಓದಿಸೋದು ಬರ್ಸೋದು ತುಂಬ ಕೆಲಸ ಇತ್ತು. ಹಾಗಾಗಿ next day morning video continue ಮಾಡ್ತೀನಿ.
Friends, very good afternoon. ಇವಾಗ ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ವಿಡಿಯೋ ಕೊನೆ ತನಕ ನೋಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನನ್ನ ಹೊಸ ನ್ಯೂ ವಿಡಿಯೋ ಆಲ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ಇವತ್ತಿನ ಸಿಂಪಲ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back guys. ಎಲ್ಲರೂ ಹಬ್ಬಕ್ಕೆ ಪ್ರಿಪ್ರೇಷನ್ ಹೇಗೆ ಮಾಡ್ತಾ ಇದ್ದೀರಾ ಕಮೆಂಟಲ್ಲಿ ತಿಳಿಸಿ. ಎಲ್ಲ ಅನ್ಬೋದು, ಸಿಸ್ ಹಬ್ಬ ಆಗಿ ಸುಮಾರು ದಿನ ಆಯಿತು, ಇವಾಗ ವಿಡಿಯೋ ಹಾಕ್ತಾ ಇದ್ದೀರಾ ಅಂತ. ಸೊ ನಮ್ಮನೇಲೂ ಹಬ್ಬದ ಪ್ರಿಪ್ರೇಷನ್ ನಡೀತಾ ಇದೆ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆಯಿಂದ ಏನೇನಾಯಿತು, ಏನು ಎತ್ತ, ಬ್ರೇಕ್ಫಾಸ್ಟ್ ಏನು ಪ್ರಿಪೇರ್ ಮಾಡಿದ್ದೆ, ಪ್ರತಿಯೊಂದು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ. ಟೆಂಪಲ್ಗೆ ಹೋಗಿದ್ವಿ ನಾನು ಸತೀಶ್. ಸುಮಾರು ದಿನ ಆದಮೇಲೆ ನನ್ನ ಜೊತೆ ದೇವಸ್ಥಾನಕ್ಕೆ ಬಂದಿದ್ದರು ನಮ್ಮ ಪತಿ ದೇವರು. ಸೊ ಹೀಗೆ ನಾನು ಸತೀಶ್ ಇಬ್ಬರೇ, ಮಕ್ಕಳು ಯಾರೂ ಇಲ್ಲ. ಒಂದು ಗುಡ್ ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ಬಂದು ತಿಂಡಿ ಎಲ್ಲ ತಿಂದು, ತಿಂಡಿ ದೋಸೆ, ಆಲೂಗಡ್ಡೆ ಪಲ್ಯ, ಹೆಸರು ಕಾಳು ಉಸ್ಲಿ. ಸೊ ನನ್ನ ನವಗ್ರಹ ಪೂಜೆ ಲಾಸ್ಟ್ ದಿನ ನಾಳೆ. ಸೊ ವಿಡಿಯೋನ ನಾಳೆ ತನಕ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ ಗೈಸ್. I hope ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಒನ್ಸ್ ಅಗೇನ್ ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ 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 ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲವ್ you love you ಜಾಸ್ತಿ ಒಂದು ಸಪೋರ್ಟ್ ಮಾಡಿ ನಿಮ್ಮ ಮನೆ ಮಗಳಿಗೆ. ಟೈಮ್ ಬಂದು ಹನ್ನೆರಡು ಹತ್ತು. ಸೊ ಎಲ್ಲ ಕೆಲಸ ಮುಗೀತು. ಹಬ್ಬ ಅಂದಮೇಲೆ ಹೆಣ್ಮಕ್ಳಿಗೆ ಅದು ಇದು ಸಣ್ಣ ಪುಟ್ಟ ಕೆಲಸ ಇರುತ್ತೆ. ಸೊ ಕೆಲಸ ಮಾಡ್ತಾಯಿದ್ದೀನಿ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಅಷ್ಟರಲ್ಲಿ ಬೆಳಗ್ಗೆಯಿಂದ ಏನೇನು ಮಾಡಿದೆ ಅದನ್ನ ಒಂದು ವಿಡಿಯೋ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಇದು ನನ್ನ ಧನುರ್ಮಾಸ ಪೂಜೆ ಎಂಟನೇ ದಿನ, ಅಮಾವಾಸ್ಯೆ ಆಗಿತ್ತು. ಸೊ ಹಾಗಾಗಿ ಅಮಾವಾಸ್ಯೆ ಅಂದಮೇಲೆ ಸ್ವಲ್ಪ ಸ್ಪೆಷಲಾಗಿ ಧೂಪ ಹಾಕಿ ದೀಪ ಹಚ್ಚಿ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿ ನವಗ್ರಹಕ್ಕೆ ಬಂದು ಎಳ್ಬತ್ತಿ ಎಲ್ಲ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಪ್ರತಿದಿನ ನಾನು ಅದೇ ಎರಡೂವರೆ ಎರಡೂವರೆ ಅಂತ ಹೇಳ್ತಾ ಇರೋದು ನಿಮಗೇನಾದರೂ ಬೋರ್ ಅನ್ನಿಸ್ತಾ ಇದೆಯಾ? ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಸ್ವಲ್ಪ ಜನ ತುಂಬ ಜನ ನೀವು ಯಾವ ಧೂಪ ಯೂಸ್ ಮಾಡ್ತೀರಾ, ಧೂಪನ ಹೇಗೆ ಪ್ರಿಪೇರ್ ಮಾಡ್ತೀರಾ ಕಮೆಂಟ್ ನಮಗೆ ಹೇಳಿ, ನಮ್ಗೆ ಯೂಸ್ ಆಗುತ್ತೆ ಅಂತ.
ಕಪ್ ಸಾಂಬ್ರಾಣಿ ಅಂತ ಸಿಗುತ್ತೆ. ಸೊ ಗಂದಿಗೆ ಅಂಗಡಿ ಅಥವಾ ಪನ್ಸಾರಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಅದನ್ನು ತೊಗೊಂಬಂದು ಒಳಗಡೆ ಎರಡು ಕರ್ಪೂರ ಹಾಕಿ ಅಂಟಿಸೋಂಥದ್ದು. ಅದು ಎಲ್ಲ ಹತ್ಕೊಂಡು ಆರಿದ್ಮೇಲೆ ಸ್ವಲ್ಪ ಕಲ್ಲು ಉಪ್ಪಿನ ಪುಡಿ, ಧೂಪದ ಪುಡಿ ಸಿಗುತ್ತೆ, ಅದನ್ನು ಒಳಗಡೆ ಹಾಕೋದು. ಸೊ ಅಷ್ಟೇ ಸಾಂಬ್ರಾಣಿ ನಾನು ಪ್ರಿಪೇರ್ ಮಾಡೋದು. ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಎಲ್ಲ ಮುಗಿಸ್ಕೊಂಡು ವಾಕಿಗೆ ಬಂದಿದ್ದೀನಿ. ಒನ್ ಅವರ್ ವಾಕ್ಗೆ ನಾನು ಡೈಲಿ ಹೋಗ್ತೀನಿ.
ಯಾಕೆ ನಾನು ಹಿಂದೆ ಬರ್ತಾ ಇದೆಯಾ? ಹೋಗು, ಕೊಟ್ಟೆ ಅಲ್ವಾ, ಹೋಗು, ಬಾಯ್, ನಾಳೆ ಕೊಡ್ತೀನಿ ಹೋಗು. ಸಾಕು ಹೋಗು, ನಾಳೆ ಕೊಡ್ತೀನಿ ಹೋಗು, ಬಾಯ್. <laughs> ಎಲ್ಲಿ ತನಕ ಬರ್ತೀಯಾ ನೋಡ್ತೀನಿ ಬಾ. ಸಾಕು ಹೋಗು. ಬರ್ತಾನೆ ಇದ್ದದೆ ನಾನು ಹಿಂದೆನೆ. ಬಾಯ್ ಬಾಯ್, ಬೇಡ ಹೋಗು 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 ಹೋಗು, ನಾಳೆ ಕೊಡ್ತೀನಿ ಹೋಗು, ಬಾಯ್ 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 ಬಾಯ್, ಹ್ಞೂ ಹೋಗು.
ವಾಕಿಂದ ಮನೆಗೆ ಬಂದ ತಕ್ಷಣ ಟೆನ್ಷನ್ ಆಗಿಬಿಡುತ್ತೆ, ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಮಾಡೋದು ಅಂತ. ಸೊ ನಾನು ಹಿಂದಿನ ದಿನ ಹೆಸರು ಕಾಳನ್ನ ನೆನೆಸಿಟ್ಟಿದ್ದೆ. ಬಂದ ತಕ್ಷಣ ಕುಕ್ಕರಿಂದ ಕೂಗಿಸ್ಕೊಂಡು ಒಂದು ಎರಡರಿಂದ ಮೂರು ವಿಷಲ್ ಹಾಕಿಸ್ಕೊಂಡು ಹುಸ್ಲಿ ಮಾಡ್ತಾಯಿದ್ದೀನಿ. ಹಾಲು ಕೂಡ ಸೈಡಲ್ಲಿ ಕಾಯಕ್ಕಿಟ್ಟಿದ್ದೀನಿ. ಆಲೂಗಡ್ಡೆ ಕೂಡ ಬೇಯಿಸ್ಕೊಂಡು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಎಲ್ಲನೂ ಕಿವುಚ್ಕೊತಾ ಇದ್ದೀನಿ. ನಾನಿವತ್ತು ನಿಮಗೆ ತೋರ್ಸೋಕೆ ಹೊರಟಿರೋವಂಥದ್ದು ಕೇಟ್ರಿಂಗ್ ಅಥವಾ ಹೋಟೆಲಲ್ಲಿ ಸಾಫ್ಟಾಗಿ ಆಲೂಗಡ್ಡೆ ಪಲ್ಯ ಮಾಡೋದು ಹೇಗೆ, ಯಾವ ರೀತಿ ಮಾಡ್ಬೋದು ಅಂತ. ಐದರಿಂದ ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಸಿಪ್ಪೆ ತೆಗೆದು ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳೋದು, ಚೆನ್ನಾಗಿ ಬೇಯಿಸ್ಕೋಬೇಕು. ಈರುಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಮತ್ತು ಸ್ವಲ್ಪ ಜೀರಿಗೆ, ಅರಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ, ರುಚಿ ಜಾಸ್ತಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಸ್ಮ್ಯಾಶ್ ಮಾಡಿರೋಂಥ ಆಲೂಗಡ್ಡೆ ಹಾಕಿ ಅರ್ಧ ಗ್ಲಾಸ್ ನೀರು ಹಾಕ್ಬೇಕು ನೀವು. ಅರ್ಧ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಸೊ ಆ ರೀತಿ ಮಾಡೋದ್ರಿಂದ ಹೋಟೆಲಲ್ಲಿ ಮಾಡೋಂಥ ಆಲೂಗಡ್ಡೆ ಪಲ್ಯ ಥರನೇ ನಮ್ಮ ಮನೆಗಳಲ್ಲೂ ಕೂಡ ಆಗುತ್ತೆ. ಮೇಲೆ ಕಾಯಿ ತುರಿ, ನಿಂಬೆ ರಸ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ರೆ ಪಲ್ಯ ರೆಡಿ. ಈ ಕಡೆ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೆ, ಬ್ಯಾಟರ್ ರೆಡಿ ಮಾಡ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಸೋಡಾ ಹಾಕಿ ದೋಸೆ ಉಯ್ದು ಮಕ್ಕಳಿಗೆ ತಿಂಡಿ ಕೊಟ್ಟು ಬಾಕ್ಸ್ ಕಟ್ಟಿ ಆಟ ಬಾಕ್ಸ್ಗೂ ಕೂಡ ನಾನು ದೋಸೆ ಹಾಕಿ ಇಟ್ಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಅವರಿಬ್ಬರು ತಿಂಡಿ ತಿಂದಾದ್ಮೇಲೆ ಶೂಸ್ ಹಾಕ್ಕೊಂಡು, ಅದು ರಾಮಂದು ಏನೋ ಸಿಕ್ಕಿತ್ತಂತೆ ಅವ್ರ ಸ್ಕೂಲಲ್ಲಿ ಕೊಟ್ರಂತೆ, ಅದನ್ನು ಹೇಳ್ತಾ ಇದ್ದಾನೆ ನನ್ನ ಮಗ, ಶಾಲ್ ಕೊಟ್ರು ಮಮ್ಮಿ ಸ್ಕೂಲಿಂದ, ರಾಮ ಅಯೋಧ್ಯೆ ರಾಮ ಮಂದಿರ ಟ್ವೆಂಟಿ ಸೆಕೆಂಡ್ ಇನಾಗ್ರೇಷನ್ ಇದೆ, ಇದೆಲ್ಲ ಮಕ್ಕಳಿಗೆ ಅರಿವು ಮಾಡ್ತಾರೆ ಸ್ಕೂಲಲ್ಲಿ. ಸೊ ತುಂಬ ಖುಷಿ ಆಯಿತು. ಅವರಿಬ್ಬರು ಶೂಸ್ ಹಾಕ್ಕೊಂಡು ಸ್ಕೂಲಿಗೆ ಹೊರಟರು. ನಾನಿನ್ನು ತಿಂಡಿ ತಿಂದಿರಲಿಲ್ಲ, ಅಮಾವಾಸ್ಯೆ ಆಗಿದ್ದರಿಂದ. ನಾನು ಅಪ್ಪಟ ರಾಯರ ಭಕ್ತಲು, ಅದು ನಿಮ್ಮೆಲ್ರಿಗೂ ಗೊತ್ತು. ಸತೀಶ್ ವಾಕ್ ಹೋಗಿದ್ರು, ಇನ್ನು ಮನೆಗೆ ಬಂದಿರಲಿಲ್ಲ. ಅವ್ರು ಬರೋಷ್ಟರಲ್ಲಿ ನಾನು ಬಂದು ಒಂದು ತುಪ್ಪದ ದೀಪ ಎಲ್ಲ ಅಂಟಿಸಿಟ್ಟು ರಾಯರಿಗೆ ಅರ್ಚನೆ ಮಾಡಿಸ್ಕೊಂಡು ಹೋಗೋಣ ಅಂತ ನಮ್ಮನೆ ಹತ್ರ ಇರೋ ರಾಯರ ಮಠಕ್ಕೆ ಬಂದಿದ್ದೀನಿ. ತುಂಬ ಖುಷಿ ಆಯಿತು. ನಾ ಬಂದಾಗ ಅಭಿಷೇಕ ಕೂಡ ನಡೀತಾ ಇತ್ತು. ಸೊ ಬ್ಲೆಸ್ಡ್ ಅಂತ ಹೇಳ್ಬೋದು. ನಾನು ಇನ್ಸ್ಟಾದಲ್ಲೂ ಕೂಡ ಒಂದು ಸಣ್ಣ ಪುಟ್ಟ ರೀಲ್ ಕೂಡ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ನೋಡಿ ಒಳ್ಳೆ ರೀತಿ ಸಪೋರ್ಟ್ ಮಾಡಿದ್ದೀರಾ, thank you. So ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಸತೀಶು ತಿಂಡಿ ತಿಂದಿರಲಿಲ್ಲ. ನಾವಿಬ್ಬರು ಟೆಂಪಲ್ ಹೋಗಿ ಬರೋಣ, ಅಮಾವಾಸ್ಯೆ ಅಲ್ವಾ ಅಂತ. ಹಾಗಾಗಿ ಇಬ್ಬರು ಮಾತಾಡಿಕೊಂಡು ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಕೆಲಸ, ಅದನ್ನು ಮುಗಿಸ್ಕೊಂಡು ಇಬ್ಬರು ಹೋಗೋಣ ಅಂತ ಹೇಳಿ ಬಂದ್ವಿ. ಸತೀಶು ಬ್ಯುಸಿ ಇದ್ದರು, ಕುಶಾಲನಗರಕ್ಕೆ ಅವ್ರಿಗೆ ಕೇಟ್ರಿಂಗ್ ಇತ್ತು, ಹಾಗಾಗಿ ಅರ್ಜೆಂಟ್ ಮಾಡ್ತಾಯಿದ್ರು, ಬಾ ಬೇಗ ಬೇಗ ಅಂತ ಹೇಳಿ. ಬಂದು ಮಹಾಮಂಗಳಾರತಿ ಮಾಡಿಸ್ಕೊಂಡು ಅಮ್ಮನವ್ರ ಗುಡಿಗೆ ವಿಶೇಷ ಅಲಂಕಾರ, ನಿಂಬೆಹಣ್ಣಿನ ಅಲಂಕಾರ ಎಲ್ಲ ಮಾಡಿದರು. ಯಾಕಂದರೆ ಅಮಾವಾಸ್ಯೆ ಪ್ರಯುಕ್ತ ಈ ದೇವರಿಗೆ ತುಂಬ ಚೆನ್ನಾಗಿ, ಇದು ಬನ್ನೂರು ರೋಡಲ್ಲಿರೋವಂಥ ದೇವಸ್ಥಾನ, ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಕೇಟ್ರಿಂಗಿಗೆ ಏನೇನು ಬೇಕು ಸಾಮಾನು ಅದನ್ನೆಲ್ಲ ತೊಗೊಳ್ಳೋಣ ಅಂತ ಬ್ಯಾಡಗಿ ಮೆಣಸಿನ್ಕಾಯಿ ಆಗಿರ್ಬೋದು, ಧನಿಯಾ ಆಗಿರ್ಬೋದು, ಜೀರಿಗೆ ಮೆಣಸು ಎಲ್ಲ ಖಾಲಿ ಆಗಿತ್ತು. ಯಾಕಂದರೆ ಧನುರ್ಮಾಸ ಕೆಲಸ ಇರಲಿಲ್ಲ, ಹಾಗಾಗಿ ಏನೂ ಐಟಮ್ಸ್ ಹಾಕಿರಲಿಲ್ಲ ಗೋಡನ್ಗೆ. ಎಲ್ಲ ಐಟಮ್ಸ್ ಖಾಲಿ ಆಗಿರೋದನ್ನ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಅವರೆಲ್ಲರೂ ಸೇಟು ಅಂಗಡಿಯವರೆಲ್ಲ ನನಗೆ ಪರಿಚಯ, ಯಾಕಂದರೆ ನಾವು ರೆಗ್ಯುಲರಾಗಿ ಇವ್ರ ಹತ್ರನೇ ದಿನಸಿ ಎಲ್ಲ ತೊಗೊಳೋದು. ಅವರೆಲ್ಲ ರೇಗಿಸ್ತಾ ಇದ್ರು, ಯೂಟ್ಯೂಬಾ ಯೂಟ್ಯೂಬ್ ಚಾನಲ್ದಾ ಅಕ್ಕ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಹೌದು ಮಾತಾಡು, ಯೂಟ್ಯೂಬಲ್ಲಿ ಬರ್ತೀಯಾ ನೋಡು ಅಂತ. ನಿಮಗೆ ಬೇಕಿದ್ದರೆ ಈ ಅಂಗಡೀಲಿ ದಿನಸಿ, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನಾವು ನಮ್ಮ ಗೋಡನ್ಗೆ ತೊಗೊಳ್ಳೋವಂಥದ್ದು ನಂದಿ ಪ್ಯಾಕಿಂಗ್ ಅಂತ ಅಂದ್ಬಿಟ್ಟು. ನಿಮಗೆ ದಿನಸಿ ಏನಾದರೂ ಬೇಕಿದ್ದರೆ ಬಂಡಲ್ ಲೆಕ್ಕದಲ್ಲಿ ತೊಗೊಳ್ಳಿ, ತುಂಬ ಸ್ವಲ್ಪ ಕಡಿಮೆಯಾಗಿ ಡಿಸ್ಕೌಂಟ್ ಮಾಡಿ ಹಾಕಿ ಕೊಡ್ತಾರೆ. ಆಮೇಲೆ ಇದು ಪ್ರಮೋಷನ್ ಸಿಸ್ ಹಾಗೆ ಹೀಗೆ ಅಂತೆಲ್ಲ ಹೇಳಬೇಡಿ, ನನಗೆ ಪರಿಚಯ ಇರೋ ಅಂಗಡಿನೇ, ನಾವು ಯಾವಾಗಲೂ ಇವ್ರ ಹತ್ರನೇ ದಿನಸಿ ಎಲ್ಲ ಪರ್ಚೇಸ್ ಮಾಡೋದು, ಬೇಕಿದ್ದರೆ ತೊಗೊಳ್ಳಿ ಅಷ್ಟೇ.
ಅವ್ನು ಯೂಟ್ಯೂಬಲ್ಲಿ ಬರ್ತೀನಿ ಅಂತ ಫುಲ್ ಖುಷಿ. ಆಯಿತು, ಎತ್ಕೊಪ್ಪ ಬೇಗ ಬೇಗ, ನೀಟಾಗಿಡು, ಬೈತಾರೆ. ನಾವೇ ತಿಂದಿಲ್ಲ ನೋಡು. ಕುಶಾಲನಗರಕ್ಕೆ ತಗೊಂಡೋಗಕ್ಕೆ ಕಣೋ.
ಇಷ್ಟೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಗ ಹನ್ನೆರಡು ಗಂಟೆ. ನಾನು ಬೆಳಗ್ಗೆ ಏಳುವರೆಯಲ್ಲಿ ದೋಸೆ ಮಾಡಿ ಹನ್ನೆರಡು ಗಂಟೆಯಲ್ಲಿ ತಿಂತಾ ಇದ್ದೀನಿ. ದೋಸೆ, ಆಲೂಗಡ್ಡೆ ಪಲ್ಯ, ಮತ್ತು ಹೆಸರು ಕಾಳಿನ ಉಸ್ಲಿ. ಸತೀಶ್ದು ಕೂಡ ತಿಂಡಿ ಆಯಿತು. ಅವ್ರು ತಿಂಡಿ ತಿಂದಾದ್ಮೇಲೆ ನಾನು ತಿಂಡಿ ತಿಂತಾ ಇದ್ದೀನಿ. ಅವ್ರಿಗೆ ಒಂದು ಲೋಟ ಕಾಫಿ ಕೊಡು ಅಂತ ಹೇಳಿದ್ರು. ಅವ್ರಿಗೂ ಒಂದು ಲೋಟ ಕಾಫಿ ಕೊಟ್ಟು ಒಂದು ಲೋಟ ಬಿಸಿನೀರು ಕೊಟ್ಟು ನಾನು ಕೂಡ ತಿಂಡಿ ಹಾಕ್ಕೊಂಡು ತಟ್ಟೆಗೆ ಕೂತ್ಕೊಂಡಿದ್ದೀನಿ. ಸೊ ಈ ತಿಂಡಿ ಎಲ್ಲ ತಿಂದಾದ್ಮೇಲೆ ಹಬ್ಬ ಅಂದಮೇಲೆ ಸಣ್ಣ ಪುಟ್ಟ ಶಾಪಿಂಗ್ ಇದ್ದೇ ಇರುತ್ತೆ. ಏನು ಬೇಕೋ ಅದನ್ನೆಲ್ಲ ತರಕ್ಕೆ ಅಂತ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಸ್ಕೂಲಿಂದ ಒಂದು ಮೆಮೊ ಕೂಡ ಬಂದಿತ್ತು, ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆ. ನಾನು ಆ್ಯಕ್ಚುಲಿ ಮರ್ತುಬಿಟ್ಟಿದ್ದೆ. ಸೊ ಹೋಗಿ ಸೈನ್ ಹಾಕಿ ಬರೋಣ ಅಂತ ಸ್ಕೂಲ್ ಹತ್ರನೂ ಹೋಗಿ sign hockey on the way ಏನೇನು ಬೇಕು ಅದನ್ನೆಲ್ಲ ತರಕ್ಕೆ ಅಂತ ಅಂದರೆ ಚಾರುಗೆ ಗೋರಂಟಿ ಹಾಕೋಕ್ಕೆ, ಆಮೇಲೆ ಅವಳಿಗೆ ಬಳೆ, ಏನು ಐಲೈನರ್ ಈ ಥರದ್ದೆಲ್ಲ ಸಣ್ಣ ಪುಟ್ಟದ್ದು ಖಾಲಿ ಆಗಿತ್ತಲ್ವ. ಹಬ್ಬ ಅಂತ ಬಂದಮೇಲೆ ಶಾಪಿಂಗ್ ಮಾಡಲೇಬೇಕು. ಹಾಗಾಗಿ ಏನೇನು ಖಾಲಿಯಾಗಿದೆ, ಏನು ಬೇಕು ಏನು ಬೇಡ ನೋಡ್ಕೊಂಡು ಮಾಡ್ಕೊಂಡು ತರೋಣ ಅಂತ ನಮ್ಮನೆ ಹತ್ರ ಇರೋಂಥ ಫ್ಯಾನ್ಸಿ ಸ್ಟೋರ್ಗೆ ಕೂಡ ಬಂದೆ.
ಗಾಯ್ಸ್, ಇದಾಗಿತ್ತು ಇವತ್ತಿನ, ಅಂದರೆ ಮೀನ್ಸ್ ನಿನ್ನೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರತಿ ದಿನದ ವೀಡಿಯೋನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಡಿಲೇ ಆಗ್ತಾಯಿದೆ. ಸಾರಿ ಫಾರ್ that, ಕ್ಷಮೆ ಇರಲಿ. ಅರ್ಥ ಮಾಡ್ಕೊಳ್ಳೋರು ಖಂಡಿತ ಅರ್ಥ ಮಾಡ್ಕೋತೀರಾ. ಎಡಿಟಿಂಗಿಗೆ ಎಷ್ಟು ಟೈಮ್ ಬೇಕು, ಏನು ಎತ್ತ ಅಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಟೂ ಡೇಸ್ ವ್ಲಾಗ್ನ ಮರ್ಜ್ ಮಾಡಿ ಒನ್ ಡೇ ವ್ಲಾಗಾಗಿ ಮಾಡಿದ್ದೀನಿ. ಸೊ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಇವಾಗಲೂ ಹೇಗಿದೆಯೋ ಮುಂದಕ್ಕೂ ಹಾಗೆ ಇರಲಿ. ಸ್ವಲ್ಪ ವ್ಯೂಸ್ ಕೊಡಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you bottom of my heart. ನನ್ನ ಫ್ಯಾಮಿಲಿ ಟ್ವೆಂಟಿ ಕೆ ಫ್ಯಾಮಿಲಿ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ ನನಗೆ, ತುಂಬಾ ತುಂಬಾ ಖುಷಿ ಆಗ್ತಾಯಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಸೊ ಇಷ್ಟು ಪ್ರೀತಿ ಕೊಟ್ಟಿದ್ದೀರಾ. ನಾಳೆ ನನ್ನ ಧನುರ್ಮಾಸ ಪೂಜೆ ನೈನ್ತ್ ಡೇ ಫೈನಲ್ ಡೇದು ವಿಡಿಯೋ ಇರುತ್ತೆ. ಅದಕ್ಕೆಲ್ಲ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸಂಜೆನೇ ರೆಡಿ ಮಾಡಿ ಇಟ್ಟರೆ ಬೆಳಗ್ಗೆ ತೊಗೊಂಡೋಗೋಕ್ಕೆ ಈಸಿ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನಿಂದ ಅಷ್ಟೇ. ಇದಾಗಿತ್ತು ಇವತ್ತಿನ video. Thank you for watching, keep supporting me. ಪ್ರತಿಯೊಂದು ತರಿಸಿದ್ದೆ ನಾನು, ಏನೇನು ತರಿಸಿದ್ದೆ, ಏನೇನು ರೆಡಿ ಮಾಡಿಕೊಂಡೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೆ. ದಯವಿಟ್ಟು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಸ್ವಲ್ಪ ಹೂವೆಲ್ಲ ಖಾಲಿಯಾಗಿತ್ತು, ತರೋಣ ಅಂತ ನಾನು ಚಾರು ಇಬ್ಬರು ನೋಡ್ಕೊಂಡು ಹೋಗ್ತಾ ಇದ್ದೀನಿ. Thank you for watching, keep supporting me. Tata, bye bye, see you, love you, love you ಜಾಸ್ತಿ. ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for twenty K family, love you ಜಾಸ್ತಿ, love you, love you, tata, bye bye, see you.